ಕೈಲಾಸ ಪರ್ವತ ಇದರ ತುತ್ತ ತುದಿಗೆ ಹೋಗಿ ವಾಪಸ್ ಬಂದಿರೋ ಪ್ರಪಂಚದ ಏಕೈಕ ವ್ಯಕ್ತಿ ಯಾರು ಅಂತ ಇವತ್ತು ತಿಳ್ಕೊಳ್ಳೋಣ. ಮೇರು ಪರ್ವತ ಹಾಗೂ ಕೈಲಾಸ ಪರ್ವತ ಒಂದೇ ಅಂತ ನಂಬಲಾಗತ್ತೆ. ಹಾಗೂ ಪಾಂಡವರು ದ್ರೌಪದಿ ಹಾಗೂ ಯುಧಿಷ್ಠಿರನ ಜೊತೆಗಿದ್ದ ಶ್ವಾನ ಇದೇ ಪರ್ವತದ ಹಾದಿಯಲ್ಲಿ ಸ್ವರ್ಗ ಸೇರಿದ್ದು ಅನ್ನೋದು ನಂಬಿಕೆ. ಅಷ್ಟು ಮಾತ್ರ ಅಲ್ಲ, ಇದೇ ಪರ್ವತದಲ್ಲಿ ಇವತ್ತಿಗೂ ಯುಧಿಷ್ಠಿರನ ಹೆಪ್ಪುಗಟ್ಟಿದ ದೇಹ ಅಂದ್ರೆ ಫ್ರೋಸನ್ ಬಾಡಿ ಇದು ಅಲ್ಲೇ ಇದೆ ಅನ್ನೋ ಬಲವಾದ ನಂಬಿಕೆ ಕೂಡ ಇದೆ. ಈವರೆಗೂ ಕೈಲಾಸ ಪರ್ವತದ ತುತ್ತ ತುದಿಯನ್ನ ತಲುಪಿ ವಾಪಸ್ ಬಂದಿರೋ ಏಕೈಕ ವ್ಯಕ್ತಿ ಜೆಟ್ಸನ್ ಮಿಲರೇಪ, ಟಿಬೆಟ್ನ ಸುಪ್ರಸಿದ್ಧ ಯೋಗಿ. 10ರಿಂದ 12ನೇ ಶತಮಾನದ ಒಳಗಿನ ಕಾಲಘಟ್ಟದಲ್ಲಿನ ಇವರು ಅಪ್ಯಾರೆಂಟ್ಲಿ ಏಕಮಾತ್ರ ವ್ಯಕ್ತಿ ಕೈಲಾಸ ಪರ್ವತವನ್ನ ಹತ್ತೋದಕ್ಕೆ. ಹಾಗೂ ಇದರ ತುತ್ತ ತುದಿಗೆ ಹೋಗಿ ವಾಪಸ್ ಬಂದ ಮೇಲೆ ಇವರು ಹೇಳಿದ್ದು ಒಂದೇ ಮಾತು, ಮತ್ತಿನ್ಯಾರೂ ಮೇಲ್ ಹೋಗಿ ಆ ಭಗವಂತನ ವಿಶ್ರಾಂತಿಗೆ ಭಂಗ ತರದಿರಿ. ನಾವ್ ಹೇಗೆ ಇಲ್ಲಿ ಶಿವ ಮತ್ತು ಪಾರ್ವತಿ ಕೈಲಾಸ ಪರ್ವತದಲ್ಲಿದ್ದಾರೆ ಅಂತ ನಂಬ್ತೀವೋ, ಅದೇ ರೀತಿ ಟಿಬೆಟಿಯನ್ಸ್ ಗಳ ನಂಬಿಕೆ ಪ್ರಕಾರ ಕೈಲಾಸ ಪರ್ವತ ಚಕ್ರ ಸಂವರ ಹಾಗೂ ವಜ್ರಯೋಗಿನಿಗೆ ವಾಸಸ್ಥಾನ. ನಿಮಗೆ ಗೊತ್ತಾ, ನಮ್ಮ ಶಿವ ಪಾರ್ವತಿನೇ ಅವರ ಚಕ್ರ ಸಂವರ ವಜ್ರಯೋಗಿನಿ. ಇನ್ನು ಮಿಲರೆಪ ಅನ್ನೋ ಯೋಗಿ ಹಾಗೂ ಇದೇ ಪರ್ವತದಲ್ಲಿನ ಮತ್ತೊಬ್ಬನ ಮಧ್ಯೆ ಒಂದು ಜಗಳ, ಅದು ಕೂಡ ಒಂದು ಮಡಕೆಗಾಗಿ. ಆ ಮಡಿಕೆ ಮೇಲಿಂದ ಉರುಳ್ಕೊಂಡು ಕೆಳಗ್ ಬೀಳ್ತಾ ಈ ಗುರುತನ್ನ ಮೂಡಿಸಿದ್ದು ಅನ್ನೋ ನಂಬಿಕೆ ಟಿಬೆಟಿಯನ್ಸ್ ನಲ್ಲಿ. ನೋಡಿ, ಟಿಬೆಟಿಯನ್ ಬುದ್ಧಿಸಮಲ್ಲೂ ಹಾಗೂ ನಮ್ಮಲ್ಲೂ ನಂಬಿಕೆ ಒಂದೇ, ವ್ಯಕ್ತಿಗಳು ಅವರವರೇ, ಹೆಸರುಗಳು ಮಾತ್ರ ಬೇರೆ ಬೇರೆ ಅಷ್ಟೇ.